ನನ್ನ ಹೆಸರು ವೆಂಕಿ ಪಲಿಮರ್ ಅಂತ, ಟೆರಕೋಟ ಕಲಾವಿದ. ಹೊಸಬೆಳಕಲ್ಲಿ ಒಂದು ಹೆಲ್ತ್ ಅವೇರ್ನೆಸ್ ಇದ್ದ ಬಗ್ಗೆ ಒಂದು ನಾವು ಗ್ಯಾಲರಿಯನ್ನು ಮಾಡಿದ್ದೇವೆ. ಅದರ ಕೆಲವು ಕಲಾಕೃತಿಗಳು ಮಾತಾಡ್ತಾ ಉಂಟು. ಅದರಲ್ಲಿ ಮೊದಲನೇ ಕಲಾಕೃತಿ ಸ್ವಚ್ಛ ಪರಿಸರ ಅಂತ. ಅಂದರೆ ನಾವು ಮಕ್ಕಳಿಗೆ ಸ್ವಚ್ಛತೆ ಬಗ್ಗೆ ನಾವೊಂದು ಮೆಸೇಜನ್ನು ನಾವು ಅವರ ಬಾಲ್ಯದಲ್ಲೇ ಅವರಿಗೆ ಹೇಳಿದರೆ, ಅಂದರೆ ನಮ್ಮ ಭಾರತ ಸ್ವಚ್ಛ ಆಗಬೇಕಾದ್ರೆ ಫಸ್ಟಿಗೆ ನಮ್ಮ ಮನೆ ಅಂಗಳ ಸ್ವಚ್ಛ ಆಗಿರಬೇಕು. ಆ ಮೂಲಕ ನಾವು ಮೆಸೇಜನ್ನು ಪಾಸ್ ಮಾಡಬೇಕು. ಆ ಒಂದು ಮೆಸೇಜನ್ನು ಈ ಕಲಾಕೃತಿ ಹೇಳ್ತಾ ಉಂಟು. ಅದೇ ರೀತಿ ಒಂದು ಮರವನ್ನು ಕಡ್ದಿದ್ದಾರೆ, ಅದರಲ್ಲಿ ಒಂದು ಹಕ್ಕಿ ಗೂಡು ಕಟ್ಟಿತ್ತು. ಸೊ ಅದು ಕಾಯ್ತಾ ಉಂಟು, ನಾನು ಇನ್ನು ಯಾವ ಮರದಲ್ಲಿ ಗೂಡು ಕಟ್ಟಬಹುದು ಅಂತ. ಸೊ ಮರದ ಒಂದು ಫೀಲಿಂಗ್ಸನ್ನು ಈ ಕಲಾಕೃತಿ ಹೇಳ್ತಾ ಉಂಟು. ಆ ಮರದ ಒಂದು ದುಃಖವನ್ನು ಈ ಕಲಾಕೃತಿ ಹೇಳ್ತಾ ಉಂಟು, ತನ್ನ ರಕ್ಷಣೆ ತಾನೇ ಮಾಡಬೇಕಂತ. ನೆಕ್ಸ್ಟ್ ನಾವು ಕೆಲವೊಂದು ಮಣಿಗಳನ್ನು, ಜ್ಯುವೆಲ್ಸನ್ನು ನಾವು ಹೊರಗೆ ಬಿಸಾಡ್ತೇವೆ. ಹಕ್ಕಿಗಳು ಅದು ನಟ್ಸ್ ಅಂತ ತಿನ್ಲಿಕ್ಕೆ ಹೋಗ್ತದೆ, ಕಡೆಗೆ ಒಂದು ದಿನ ಜೀರ್ಣ ಆಗದೆ ಹೊಟ್ಟೆ ಒಡೆದು ಸಾಯ್ತದೆ. ಸೊ ಇಂಥದ್ದೆಲ್ಲ ಮಾಡಬಾರ್ದು ಅಂತ ಹೇಳ್ತಾ ಉಂಟು ಈ ಕಲಾಕೃತಿ. ಇನ್ನು ಇದು ಜಂಕ್ ಫುಡ್ಡು. ಈಗ ಪ್ರಸ್ತುತ ದಿನದಲ್ಲಿ ಮಕ್ಕಳಿಗೆ ಕುರ್ಕುರೆ, ಲೇಸ್ನಂಥ ತಿಂಡಿ ತುಂಬ ಇಷ್ಟಪಡ್ತಾರೆ ಅವರು. ಸೊ ಅದು ಅದರಲ್ಲಿ ಇರುವುದೇ ಪ್ಲಾಸ್ಟಿಕ್, ರಾಸಾಯನಿಕ ಅಂಶ. ಅದನ್ನು ನಾವು ಸುಟ್ಟರೆ ಅದು ಮೆಲ್ಟ್ ಆಗ್ತದೆ, ಬೂದಿ ಆಗೋದಿಲ್ಲ. ಸೊ ಇದು ನಾವು ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಸೊ ಅದನ್ನು ತಿಂದರೆ ಮಕ್ಕಳು ಏನಾಗ್ತಾರೆ ಅಂತ ಹೇಳಿದರೆ, ತುಂಬ ಸಣ್ಣ ವಯಸ್ಸಿನಲ್ಲೇ ಅವರು ಸ್ವಲ್ಪ ಏಜಿನ ಹಾಗೆ ಕಾಣ್ತಾರೆ. ಸೊ ಆ ಒಂದು ಮೆಸೇಜ್ ಈ ಕಲಾಕೃತಿ ಹೇಳ್ತಾ ಉಂಟು. ಇನ್ನು ಇದು ಗುಟ್ಕ ತಿಂದರೆ ಯಾವ ರೀತಿ ಒಂದು ನೋವಿನ ಒಂದು ವಿಷಯ ಅಂತ ಈ ಕಲಾಕೃತಿ ಹೇಳ್ತಾ ಉಂಟು. ತಂಬಾಕು ತಿನ್ನಬಾರ್ದು ಅಂತ. ನೆಕ್ಸ್ಟ್ ಇದು ಹೆಲ್ದಿ ಹಾರ್ಟ್. ಅದೇ ರೀತಿ ಇಲ್ಲಿ ಹ್ಯಾಬಿಟ್ ಅಂದರೆ ಹಾರ್ಟಿಗೆ ಯಾವುದು ಹ್ಯಾಬಿಟ್ ಬೇಕಾಗಿಲ್ಲ, ಆದರೆ ನಾವು ಅದನ್ನು ಮಾಡ್ತೇವೆ. ಹಾಗಾಗಿ ಆ ಒಂದು ನೋವನ್ನು ಇಲ್ಲಿ ಹೃದಯ ತೋರಿಸ್ತಾ ಉಂಟು. ಇದು ಒಂದು ಡ್ರಿಂಕ್ಸ್ ಹ್ಯಾಬಿಟ್ ಆದ ಒಂದು ಮನೆ. ಅಂದರೆ ತಂದೆ ಡ್ರಿಂಕ್ಸ್ ಹ್ಯಾಬಿಟ್ ಆಗಿ ಆ ಮಗಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಉಂಟು. ಆ ಮೆಸೇಜನ್ನು ಈ ಕಲಾಕೃತಿ ಹೇಳ್ತಾ ಉಂಟು. ಇನ್ನು ಯಂಗ್ ಜನ್ರೇಷನ್ ಸ್ಮೋಕಿಂಗ್ ಶೋಕಿಗಾಗಿ ಎಳೆದು ಕೊನೆಗೆ ಅದರ ದಾಸನಾಗ್ತಾರೆ. ಅದೇ ರೀತಿ ಇದು ಸ್ಮೋಕಿನ ವಿಷಯದ ಬಗ್ಗೆ ಈ ಕಲಾಕೃತಿ ಮೆಸೇಜ್ ಕೊಡ್ತಾ ಉಂಟು. ಇನ್ನು ನಾವು ನಮ್ಮ ಮನೆಯವರಿಗೆ ಏನಾದರೂ ರಕ್ತ ಬೇಕಾದರೆ ನಾವು ತುಂಬ ಒದ್ದಾಡ್ತೇವೆ, ಆದರೆ ಇಡೀ ಜಗತ್ತಿಗೆ ರಕ್ತ ಬೇಕಂತ ಹೇಳ್ತಾ ಉಂಟು ಈ ಕಲಾಕೃತಿ. ಇನ್ನು ಮೊಬೈಲ್ ಎಂಬುದು ನಮಗೆ ಒಂದು ಲಾಕ್ ಆಗಿದೆ. ಸೊ ಅದನ್ನು ತೋರಿಸ್ತಾ ಉಂಟು. ಸಣ್ಣ ಮಗುವಿಂದ ಹಿಡಿದು ತುಂಬ ದೊಡ್ಡವರಿಗೆ ಮೊಬೈಲ್ ಇಲ್ಲದಿದ್ದರೆ ಒಂದು 5 ನಿಮಿಷ ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ಬೋರ್ ಆಗ್ತದೆ. ಮುಂದೆ ಈಗ ಎಂಥ ಕ್ರಿಯೇಟಿವಿಟಿ ಇದ್ದರೂ ನಾವು ಮೊಬೈಲಿಂದಲೇ ಪಡಿತೇವೆ. ನಮ್ಮ ಮೆದುಳಿಂದ ಅಷ್ಟು ಚಂದ ನಮಗೆ ದೇವರು ಮೆದುಳು ಕೊಟ್ಟಿದ್ದಾನೆ, ಅದರಿಂದ ಕ್ರಿಯೇಟಿವಿಟಿಯನ್ನು ನಾವೀಗ ಆಲೋಚಿಸುವುದೇ ಇಲ್ಲ. ಯಾಕಂತ ಹೇಳಿದರೆ ಎಂತ ಬೇಕಿದ್ದರೂ ಮೊಬೈಲಿಂದ ನಾವು ಟಪ್ಪ ಅಂತ ಹುಡುಕಿ ನೋಡ್ತೇವೆ. ಆ ಒಂದು ರಾಂಗ್ ಮೆಸೇಜನ್ನು ಈ ಕಲಾಕೃತಿ ಕೊಡ್ತಾ ಉಂಟು. ಇನ್ನು ಪ್ರಕೃತಿಯಲ್ಲಿ ದೇವರಿದ್ದಾನೆ ಅಂತ.
ಮುಂದೆ ಮೊದಲು ನಾವು ಬುಕ್ಸನ್ನು ನೋಡಿ ನಾಲೆಜನ್ನು ಇಂಪ್ರೂವ್ ಮಾಡ್ತಿದ್ದೆವು. ಈಗ ನಮ್ಮ ಕೈಯಲ್ಲಿ ಮೊಬೈಲ್ ಬಂದಿದೆ. ಸೊ ಅದು ಮೆಸೇಜನ್ನು ಈ ಕಲಾಕೃತಿ ಹೇಳ್ತಾ ಉಂಟು. ಮುಂದೆ ಇದು ಒಂದು ವಾಯು ಮಾಲಿನ್ಯ, ಅಂದರೆ ಒಂದು ಚಿಮಣಿಯಿಂದ ವಿಷ ಅನಿಲ ಹೊರಗೋಗ್ತಾ ಉಂಟು. ಇದು ಮನುಷ್ಯನ ಕಲ್ಪನೆಯಿಂದ ಆದದ್ದು. ಸೊ ಹಾಗಾಗಿ ಮನುಷ್ಯನ ಒಂದು ರಾಕ್ಷಸ ರೂಪವನ್ನು ಕೊಟ್ಟಿದ್ದೇನೆ. ಇನ್ನು ನಾವು ಬೀಚಿಗೆ ಹೋದರೆ ಒಂದಷ್ಟು ಖುಷಿಗಂತ ನಾವು ಹೋಗ್ತೇವೆ. ಆಗ ಬೇಡವಾದದ್ದನ್ನು ತಿಂದು ಪ್ಯಾಕೆಟನ್ನೆಲ್ಲ ನಾವು ಬಿಸಾಡ್ತೇವೆ. ಅದು ಸಮುದ್ರದ ಮಧ್ಯಭಾಗ ಸೇರಿ ಅಲ್ಲಿಯ ಜಲಚರಗಳಿಗೆ ಆಗುವ ತೊಂದರೆಯನ್ನು ಈ ಕಲಾಕೃತಿ ಹೇಳ್ತಾ ಉಂಟು. ಅದೇ ರೀತಿ ನಾವೊಂದು ಕಥೆಯನ್ನು ಕೇಳಿದ್ದೆವು, ಬುದ್ಧಿವಂತ ಕಾಗೆ ಅರ್ಧ ನೀರಿಗೆ ಕಲ್ಲಾಕಿ ನೀರು ಕುಡಿದು ಹೋಗಿತ್ತು. ಆದರೆ ಈಗ ಪ್ರಸ್ತುತ ದಿನದಲ್ಲಿ ನೀರೇ ಇಲ್ಲ, ಹಾಗಾಗಿ ಕಲ್ಲು ತುಂಬಾಗಿದೆ, ನೀರು ಸಿಗದೆ ಕಾಗೆ ಸತ್ತಿದೆ. ಇದರಿಂದ ಏನಂತ ಹೇಳಿದರೆ ನಮ್ಮ ನೀರನ್ನು ನಾವು ರಕ್ಷಿಸಬೇಕು, ಜಲಸಂಪತ್ತನ್ನು. ಅದೇ ರೀತಿ ಈ ಪ್ಲಾಸ್ಟಿಕ್ ಎಂಬ ಭೂತ, ನಾವು ಆದಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಬೇಕಂತ ಹೇಳ್ತಾ ಉಂಟು ಈ ಕಲಾಕೃತಿ. ಯಾಕಂದರೆ ನಮ್ಮ ದಿನನಿತ್ಯ ಜೀವನ ಎಷ್ಟೊಂದು ಪ್ಲಾಸ್ಟಿಕ್ನ ಜೊತೆಗೆ ನಾವು ಬಾಳ್ತೇವಂತ ಈ ಕಲಾಕೃತಿ ನೋಡುವಾಗ ಗೊತ್ತಾಗ್ತದೆ. ಅದೇ ನಮ್ಮ ಪರಿಸರವನ್ನು ಆದಷ್ಟು ಸ್ವಚ್ಛವಾಗಿ ಇಡಬೇಕು ಅಂತ. ನಾವು ಕೆಲವು ಮುಚ್ಚಳಗಳನ್ನು ಬಿಸಾಡೋದು, ಅದರಲ್ಲಿ ನೀರು ನಿಂತು ಸೊಳ್ಳೆಗಳು ಮರಿ ಹಾಕಿ ನಮ್ಮ ಪರಿಸರ ಹಾಳಾಗ್ತದೆ. ಸೊ ಆ ಒಂದು ಮೆಸೇಜನ್ನು ಈ ಕಲಾಕೃತಿ ಕೊಡ್ತಾ ಉಂಟು. ಇದು ಒಂದು ಸತ್ತ ನಂತರ ಗೋಪುರ ಯಾಕೆ ಅಂತ, ಅಂದರೆ ನಾವು ಜೀವಂತ ಇರುವಾಗಲೇ ಏನಾದರೂ ಮಾಡುವಂಥದ್ದು, ಹೆಲ್ಪ್ ಮಾಡುವಂಥದ್ದು ಮಾಡಬೇಕು. ಸತ್ತ ನಂತರ ಆ ವ್ಯಕ್ತಿಗೆ ಗೋಪುರ ಮಾರ್ಬಲ್ ಎಲ್ಲ ಹಾಕಿ ಕಟ್ಟೋದು, ಸೊ ಅದು ಸೂಕ್ತವಲ್ಲ ಅಂತ ಈ ಕಲಾಕೃತಿ ಹೇಳ್ತಾ ಉಂಟು.
ಇವತ್ತು ನೀವು ನಮಗೆ ಈ ಕಲಾಕೃತಿಗಳಿಂದ ನಮಗೆ ಸಮಾಜಕ್ಕೆ ಏನೊಂದು ಸಂದೇಶ ಕೊಡ್ತದೆ ಅಂತ ಹೇಳಿ ಚೆನ್ನಾಗಿ ವಿವರಿಸಿದ್ರಿ. ಮಾತನಾಡಿದ ನಮಗೆ ಧನ್ಯವಾದಗಳು.